ಅಷ್ಟಕ್ಕೂ ಮೊನ್ನೆ ರಾತ್ರಿ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆದಿದ್ ಹೇಗೆ? ನಿಜವಾಗಿಯೂ ಕೂಡ ಮಸೀದಿ ಒಳಗಿಂದಾನೆ ಕಲ್ಲು ತೂರಿ ಬಂತ ಅನ್ನುವಂತ ಪ್ರಶ್ನೆ ಇದೆ. ಲೈಟ್ ಆಫ್ ಮಾಡಿಯೇ ಕಿಡಿಗೇಡಿಗಳು ಕಲ್ಲನ್ನ ತೂರಿದ್ರ ಹಾಗಾದ್ರೆ? ಈ ಬಗ್ಗೆ ಪ್ರತ್ಯಕ್ಷದರ್ಶಿ ಪುಷ್ಪ republic kannada ದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಮಸೀದಿ ಒಳಗಿನಿಂದ ಕಲ್ಲು ತೂರಿ ಬಂತು.
ಸಂಜೆ ಆರು ಗಂಟೆಗೆ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಿದ್ರು. ಹೊರಟಿದ ಸಂದರ್ಭದಲ್ಲಿ ಮಸೀದಿ ಹತ್ರ ಸಾಂಗ್ನ ಆಫ್ ಮಾಡ್ತಾರೆ. ಯಾಕೆಂದ್ರೆ ಸಾಂಗ್ ಹಾಕ್ಬಾರ್ದು ಅಂತ ಅವ್ರು ಆಲ್ರೆಡಿ ಹೇಳಿರ್ತಾರೆ. ಅದಕ್ಕೋಸ್ಕರ ಇವರು ಸಾಂಗ್ ಅಲ್ಲಿ ಆಫ್ ಮಾಡ್ತಾರೆ. ಆಫ್ ಮಾಡಿದ್ಮೇಲೆ ಸ್ವಲ್ಪ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋಗ್ತಾರೆ. ಮುಂದೆ ಹೋದ್ಮೇಲೆ ಫಸ್ಟ್ ಫ್ರಂಟಿಂದ ಅಂದ್ರೆ ಮಸೀದಿ ಒಳಗಡೆಯಿಂದ ಒಂದು ಕಲ್ಲು ಬರುತ್ತೆ. ಇವರು ಏನು ಕೇರ್ ಮಾಡಲ್ಲ, ಎಲ್ಲೋ ಬೇರೆ ಕಡೆ ಬಂದಿರ್ಬೇಕು ಅಂತ ಸುಮ್ನೆ ಆಗ್ತಾರೆ.
ಲೈಟ್ ಆಫ್ ಮಾಡಿ ಕಲ್ಲು ತೂರಿದ್ರು.
ಅಂದ್ರೆ ಮಸೀದಿ ಒಳಗಡೆಯಿಂದ ಒಂದು ಕಲ್ಲು ಬರುತ್ತೆ. ಇವರು ಏನು ಕೇರ್ ಮಾಡಲ್ಲ, ಎಲ್ಲೋ ಬೇರೆ ಕಡೆ ಬಂದಿರ್ಬೇಕು ಅಂತ ಸುಮ್ನೆ ಆಗ್ತಾರೆ. ನೆಕ್ಸ್ಟ್ ಲೈಟ್ ಆಫ್ ಆಗುತ್ತೆ ಸರ್. ವಿತ್ ಇನ್ ಸೆಕೆಂಡ್ ಅಲ್ಲಿ ಅಲ್ಲಿ ಲೈಟ್ ಆಫ್ ಆಗುತ್ತೆ. ಫುಲ್ ಬೀದಿ ದೀಪ ಎಲ್ಲ ಆಫ್ ಮಾಡ್ತಾರೆ. ಆಫ್ ಮಾಡಾದ್ಮೇಲೆ ಎರಡು ಕಲ್ಲು, ಆ ಕಲ್ಲು ಒಬ್ಬ ವ್ಯಕ್ತಿ ಮೇಲೆ ಬಿದ್ದಿದ್ರೆ ಅವ್ನು ಅಲ್ಲೇ ಸ್ಪಾಟ್ ಔಟ್ ಆಗ್ತಿದ್ದ ಸರ್. ಆ ಹೌದು, ತುಂಬಾ ಬಿಗ್ ಸೈಜ್ ಸರ್ ಅದು. ಅದು ಬಂದು ಗಣೇಶನ್ ಮೇಲೆ ಒಂದ್ ಬೀಳುತ್ತೆ, ಸೌಂಡ್ ಬಾಕ್ಸ್ ಮೇಲೆ ಒಂದ್ ಬೀಳುತ್ತೆ. ಆಗ ಹುಡುಗರಿಗೆ ಗೊತ್ತಾಗಿ ಅವ್ರು ಅಲರ್ಟ್ ಆಗಿ ಇಲ್ಲಿಂದ ಹೊರಡದ ಅಂತ ಅನ್ಬಿಟ್ಟು ಹೋಗ್ಬೇಕಾದ್ರೆ ಲಾಠಿ ಚಾರ್ಜ್ ಆಗುತ್ತೆ ಸರ್ ಅಲ್ಲಿ. ಇದೇ ಆಗಿದೆ ಸರ್ ನೈಟು.
ಪಕ್ಕಾ ಪ್ಲಾನ್ ಮಾಡಿ ಕಲ್ಲು ತೂರಿದ್ದಾರೆ.
ಅದೆಂಗೆ ಮಸೀದಿ ಒಳಗಡೆ ಇಷ್ಟು ದಪ್ಪ ಕಲ್ಲು ಎತ್ಕೊಂಡೋಗಿ ಮಡಿಕೊಳ್ಳೋದಕ್ಕೆ ಅವ್ರೆ ಅವ್ರೇನ್ ಮತ್ತೆ ಮಸೀದಿ ಕಟ್ಟುತ್ತಾ ಇದಾರಾ? ಇಲ್ಲ. ಅಷ್ಟು ದೊಡ್ಡ ಕಲ್ಲು ಮಡಿಕೊಂಡಿದ್ದಾರೆ ಅಂದ್ರೆ ಅದು ಪ್ರೀ ಪ್ಲಾನ್ ಮಾಡಿರೋದು ಸರ್. ಅದು ಅಲ್ಲದೆ ಅವ್ರ ಹಬ್ಬ ಆಗ್ಬೇಕು ಅಂತ ಇವ್ರು ವೆಯ್ಟ್ ಮಾಡಿದ್ದಾರೆ. ಅವ್ರ ಹಬ್ಬ ಆದ್ಮೇಲೆ ಅದಕ್ಕಿಂತ ಮುಂಚೆ ಇನ್ನು ಕೆಲವು ಗಣಪತಿ ಬಿಟ್ಟಿದ ಬಿಟ್ಟಿದ್ದಾರೆ, ಅವಾಗೆಲ್ಲ ಏನು ಇಲ್ಲ. ಈಗ ಅವ್ರ ಹಬ್ಬ ಆಗೋವರೆಗೂ ವೆಯ್ಟ್ ಮಾಡಿ ಈಗ ಅವ್ರು ಆತರ ಮಾಡಿರೋದು ಸರ್.
ಮಸೀದಿ ಮುಂದೆ ತಮಟೇನು ಹೊಡೆಯಂಗಿಲ್ಲ.
ನಮ್ ಗಣೇಶ ಬಿಡ್ಬೇಕಾದ್ರೆ ಈ ತರ ತೊಂದ್ರೆ ಮಾಡ್ತಾನೆ ಇರ್ತಾರೆ. ಮತ್ತೆ ಅವರು ಮಸೀದಿ ಹತ್ರ ನಾವು ಸತ್ತವ್ರದ್ದು ಟಮಟೆ ಕೂಡ ಹೊಡಿಬಾರ್ದು. ಸುಮ್ನೆ ಸೈಲೆಂಟ್ ಆಗಿ ಹೋಗಿ ಸಾವೇ ಆಗಿಲ್ಲ ಅನ್ನೋ ತರ ಹೋಗಿ ಬರ್ಬೇಕು. ಟಮಟೆನೂ ಹೊಡಿಯೋ ಹಾಗಿಲ್ಲ, ಸೌಂಡ್ ಬಾಕ್ಸ್ ಹಾಕೋ ಹಾಗಿಲ್ಲ, ಬಾವುಟ ಕೂಡ ಕಟ್ಟೋ ಹಾಗಿಲ್ಲ. ನಮ್ ಬಾವುಟ ಇಳಿಸಿ ಅವ್ರ ಬಾವುಟ ಕಟ್ಟಿಸಿದ್ರು. ಆ ಅವ್ರದ್ದು ಫುಲ್ ರನ್ ಇರುತ್ತೆ. ಬೆಳಿಗ್ಗೆ ಐದ್ ಗಂಟೆಗೆ, ಮಧ್ಯಾಹ್ನ ಒಂದ್ ಗಂಟೆಗೆ, ಸಂಜೆ ಐದ್ ಗಂಟೆಗೆ, ಮತ್ತೆ ಎಂಟು ಗಂಟೆಗೆ ಈ ತರ ಅವರೆಲ್ಲ ಹೇಳ್ಬೋದು. ಅದನ್ನ ನಾವು ಕ್ವಶನ್ ಮಾಡೋ ಹಾಗೆ ಇಲ್ಲ. ನಮ್ಮದ್ ಮಾತ್ರ ಏನೂ ಹಾಕೋ ಹಾಗಿಲ್ಲ.
ಮಸೀದಿ ಮುಂದೆ ನಮಗೆ ಓಡಾಡೋಕ್ಕೂ ಬಿಡಲ್ಲ.
ನಿನ್ನೆ ನೈಟ್ ಮಾತ್ರನೇ ಮಸೀದಿ ಹತ್ರ ನಮ್ನ ಹೋಗೋದಕ್ ಬಿಟ್ಟಿರೋದು. ಇಲ್ಲ ಅಂದ್ರೆ ಇವತ್ತಿನವರೆಗೂ ಈಗ್ಲೂವರೆಗೂ ಕೇಳ್ತಾ ಇದೀವಿ ಅಲ್ಲಿ ಹೋಗೋದಕ್ ಬಿಡಿ ಅಂತ. ಒಬ್ಬ ಪೊಲೀಸ್ ಕೂಡ ಇದಕ್ಕೆ ಸಹಕರಿಸ್ತಾ ಇಲ್ಲ. ಏನಕ್ಕೆ ಹೋಗ್ತೀರಾ, ಹೋಗ್ಬೇಡಿ, ನಾವೇ ಹೋಗ್ಬಾರ್ದಂತೆ.
ಮಹಿಳೆಯರು ಮಸಿ
ನಮ್ಮ ಮನೆ ಆ ಕಡೆ ಇದ್ರುನು ಬೇರೆ ರೂಟಿಂದ ಹೋಗಿ ಅಲ್ಲಿಂದ ನಾವು ಬಿಡಲ್ಲ, ನಾವು ಸಂಚಾರ ಮಾಡೋ ಹಾಗಿಲ್ಲ, ಹೋಗ್ಬಾರ್ದು, ಏನಕ್ಕೆ ಹೋಗ್ತೀರಾ, ಬೇರೆ ಕಡೆಯಿಂದ ಹೋಗಿ ಅಂತ ಅಲ್ಲಿ ಕಾವಲು ಅವ್ರೆ.
ಮೂರು ವರ್ಷದಿಂದ ಗಲಾಟೆ ಮಾಡ್ತಿದ್ದಾರೆ.
ಮೂರ್ ವರ್ಷದಿಂದನೂ ಆಗ್ತಿದೆ ಸರ್. ಆದ್ರೆ ಮೂರ್ ವರ್ಷದಿಂದ ಹೊಡೆದಾಟ ಏನೂ ಆಗಿರ್ಲಿಲ್ಲ. ಸಾಂಗ್ ಹಾಕ್ಬಾರ್ದು, ಡಿ ಜೆ ಏನು ಬರ್ಬಾರ್ದು, ಟಮಟೆ ಸೌಂಡು ಇರಬಾರ್ದು, ಈ ತರ ಬಾವುಟ ಈ ತರ ಎಲ್ಲ ಹೇಳ್ಕೊಂಡ್ ಬರ್ತಿದ್ರು. ನಾವೇನು ಅಷ್ಟೇನು ಕೇರ್ ಮಾಡ್ತಿರ್ಲಿಲ್ಲ, ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂತ ಸುಮ್ನೆ ಅದು. ಈ ಸಲ ಪ್ರೀ ಪ್ಲಾನ್ ಮಾಡಿ ಅವರು ಕಲ್ಲು ತೂರಾಟ ಮಾಡಿರೋದು.
ಅಷ್ಟಕ್ಕೂ ಮೊನ್ನೆ ರಾತ್ರಿ ಮದ್ದೂರಿನಲ್ಲಿ ಕಲ್ಲು ತೂರಾಟ ನಡೆದಿದ್ ಹೇಗೆ? ನಿಜವಾಗಿಯೂ ಕೂಡ ಮಸೀದಿ ಒಳಗಿಂದಾನೆ ಕಲ್ಲು ತೂರಿ ಬಂತ ಅನ್ನುವಂತ ಪ್ರಶ್ನೆ ಇದೆ. ಲೈಟ್ ಆಫ್ ಮಾಡಿಯೇ ಕಿಡಿಗೇಡಿಗಳು ಕಲ್ಲನ್ನ ತೂರಿದ್ರ ಹಾಗಾದ್ರೆ? ಈ ಬಗ್ಗೆ ಪ್ರತ್ಯಕ್ಷದರ್ಶಿ ಪುಷ್ಪ republic kannada ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಅವ್ರೇನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಮಸೀದಿ ಒಳಗಿನಿಂದ ಕಲ್ಲು ತೂರಿ ಬಂತು.
ಸಂಜೆ ಆರು ಗಂಟೆಗೆ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಅಂತ ಹೊರಟಿದ್ರು. ಹೊರಟಿದ ಸಂದರ್ಭದಲ್ಲಿ ಮಸೀದಿ ಹತ್ರ ಸಾಂಗ್ನ ಆಫ್ ಮಾಡ್ತಾರೆ. ಯಾಕೆಂದ್ರೆ ಸಾಂಗ್ ಹಾಕ್ಬಾರ್ದು ಅಂತ ಅವ್ರು ಆಲ್ರೆಡಿ ಹೇಳಿರ್ತಾರೆ. ಅದಕ್ಕೋಸ್ಕರ ಇವರು ಸಾಂಗ್ ಅಲ್ಲಿ ಆಫ್ ಮಾಡ್ತಾರೆ. ಆಫ್ ಮಾಡಿದ್ಮೇಲೆ ಸ್ವಲ್ಪ ಅಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋಗ್ತಾರೆ. ಮುಂದೆ ಹೋದ್ಮೇಲೆ ಫಸ್ಟ್ ಫ್ರಂಟಿಂದ ಅಂದ್ರೆ ಮಸೀದಿ ಒಳಗಡೆಯಿಂದ ಒಂದು ಕಲ್ಲು ಬರುತ್ತೆ. ಇವರು ಏನು ಕೇರ್ ಮಾಡಲ್ಲ, ಎಲ್ಲೋ ಬೇರೆ ಕಡೆ ಬಂದಿರ್ಬೇಕು ಅಂತ ಸುಮ್ನೆ ಆಗ್ತಾರೆ.
ಲೈಟ್ ಆಫ್ ಮಾಡಿ ಕಲ್ಲು ತೂರಿದ್ರು.
ಅಂದ್ರೆ ಮಸೀದಿ ಒಳಗಡೆಯಿಂದ ಒಂದು ಕಲ್ಲು ಬರುತ್ತೆ. ಇವರು ಏನು ಕೇರ್ ಮಾಡಲ್ಲ, ಎಲ್ಲೋ ಬೇರೆ ಕಡೆ ಬಂದಿರ್ಬೇಕು ಅಂತ ಸುಮ್ನೆ ಆಗ್ತಾರೆ. ನೆಕ್ಸ್ಟ್ ಲೈಟ್ ಆಫ್ ಆಗುತ್ತೆ ಸರ್. ವಿತ್ ಇನ್ ಸೆಕೆಂಡ್ ಅಲ್ಲಿ ಅಲ್ಲಿ ಲೈಟ್ ಆಫ್ ಆಗುತ್ತೆ. ಫುಲ್ ಬೀದಿ ದೀಪ ಎಲ್ಲ ಆಫ್ ಮಾಡ್ತಾರೆ. ಆಫ್ ಮಾಡಾದ್ಮೇಲೆ ಎರಡು ಕಲ್ಲು, ಆ ಕಲ್ಲು ಒಬ್ಬ ವ್ಯಕ್ತಿ ಮೇಲೆ ಬಿದ್ದಿದ್ರೆ ಅವ್ನು ಅಲ್ಲೇ ಸ್ಪಾಟ್ ಔಟ್ ಆಗ್ತಿದ್ದ ಸರ್. ಆ ಹೌದು, ತುಂಬಾ ಬಿಗ್ ಸೈಜ್ ಸರ್ ಅದು. ಅದು ಬಂದು ಗಣೇಶನ್ ಮೇಲೆ ಒಂದ್ ಬೀಳುತ್ತೆ, ಸೌಂಡ್ ಬಾಕ್ಸ್ ಮೇಲೆ ಒಂದ್ ಬೀಳುತ್ತೆ. ಆಗ ಹುಡುಗರಿಗೆ ಗೊತ್ತಾಗಿ ಅವ್ರು ಅಲರ್ಟ್ ಆಗಿ ಇಲ್ಲಿಂದ ಹೊರಡದ ಅಂತ ಅನ್ಬಿಟ್ಟು ಹೋಗ್ಬೇಕಾದ್ರೆ ಲಾಠಿ ಚಾರ್ಜ್ ಆಗುತ್ತೆ ಸರ್ ಅಲ್ಲಿ. ಇದೇ ಆಗಿದೆ ಸರ್ ನೈಟು.
ಪಕ್ಕಾ ಪ್ಲಾನ್ ಮಾಡಿ ಕಲ್ಲು ತೂರಿದ್ದಾರೆ.
ಅದೆಂಗೆ ಮಸೀದಿ ಒಳಗಡೆ ಇಷ್ಟು ದಪ್ಪ ಕಲ್ಲು ಎತ್ಕೊಂಡೋಗಿ ಮಡಿಕೊಳ್ಳೋದಕ್ಕೆ ಅವ್ರೆ ಅವ್ರೇನ್ ಮತ್ತೆ ಮಸೀದಿ ಕಟ್ಟುತ್ತಾ ಇದಾರಾ? ಇಲ್ಲ. ಅಷ್ಟು ದೊಡ್ಡ ಕಲ್ಲು ಮಡಿಕೊಂಡಿದ್ದಾರೆ ಅಂದ್ರೆ ಅದು ಪ್ರೀ ಪ್ಲಾನ್ ಮಾಡಿರೋದು ಸರ್. ಅದು ಅಲ್ಲದೆ ಅವ್ರ ಹಬ್ಬ ಆಗ್ಬೇಕು ಅಂತ ಇವ್ರು ವೆಯ್ಟ್ ಮಾಡಿದ್ದಾರೆ. ಅವ್ರ ಹಬ್ಬ ಆದ್ಮೇಲೆ ಅದಕ್ಕಿಂತ ಮುಂಚೆ ಇನ್ನು ಕೆಲವು ಗಣಪತಿ ಬಿಟ್ಟಿದ ಬಿಟ್ಟಿದ್ದಾರೆ, ಅವಾಗೆಲ್ಲ ಏನು ಇಲ್ಲ. ಈಗ ಅವ್ರ ಹಬ್ಬ ಆಗೋವರೆಗೂ ವೆಯ್ಟ್ ಮಾಡಿ ಈಗ ಅವ್ರು ಆತರ ಮಾಡಿರೋದು ಸರ್.
ಮಸೀದಿ ಮುಂದೆ ತಮಟೇನು ಹೊಡೆಯಂಗಿಲ್ಲ.
ನಮ್ ಗಣೇಶ ಬಿಡ್ಬೇಕಾದ್ರೆ ಈ ತರ ತೊಂದ್ರೆ ಮಾಡ್ತಾನೆ ಇರ್ತಾರೆ. ಮತ್ತೆ ಅವರು ಮಸೀದಿ ಹತ್ರ ನಾವು ಸತ್ತವ್ರದ್ದು ಟಮಟೆ ಕೂಡ ಹೊಡಿಬಾರ್ದು. ಸುಮ್ನೆ ಸೈಲೆಂಟ್ ಆಗಿ ಹೋಗಿ ಸಾವೇ ಆಗಿಲ್ಲ ಅನ್ನೋ ತರ ಹೋಗಿ ಬರ್ಬೇಕು. ಟಮಟೆನೂ ಹೊಡಿಯೋ ಹಾಗಿಲ್ಲ, ಸೌಂಡ್ ಬಾಕ್ಸ್ ಹಾಕೋ ಹಾಗಿಲ್ಲ, ಬಾವುಟ ಕೂಡ ಕಟ್ಟೋ ಹಾಗಿಲ್ಲ. ನಮ್ ಬಾವುಟ ಇಳಿಸಿ ಅವ್ರ ಬಾವುಟ ಕಟ್ಟಿಸಿದ್ರು. ಆ ಅವ್ರದ್ದು ಫುಲ್ ರನ್ ಇರುತ್ತೆ. ಬೆಳಿಗ್ಗೆ ಐದ್ ಗಂಟೆಗೆ, ಮಧ್ಯಾಹ್ನ ಒಂದ್ ಗಂಟೆಗೆ, ಸಂಜೆ ಐದ್ ಗಂಟೆಗೆ, ಮತ್ತೆ ಎಂಟು ಗಂಟೆಗೆ ಈ ತರ ಅವರೆಲ್ಲ ಹೇಳ್ಬೋದು. ಅದನ್ನ ನಾವು ಕ್ವಶನ್ ಮಾಡೋ ಹಾಗೆ ಇಲ್ಲ. ನಮ್ಮದ್ ಮಾತ್ರ ಏನೂ ಹಾಕೋ ಹಾಗಿಲ್ಲ.
ಮಸೀದಿ ಮುಂದೆ ನಮಗೆ ಓಡಾಡೋಕ್ಕೂ ಬಿಡಲ್ಲ.
ನಿನ್ನೆ ನೈಟ್ ಮಾತ್ರನೇ ಮಸೀದಿ ಹತ್ರ ನಮ್ಮನ್ನ ಹೋಗೋದಕ್ ಬಿಟ್ಟಿರೋದು. ಇಲ್ಲ ಅಂದ್ರೆ ಇವತ್ತಿನವರೆಗೂ ಈಗ್ಲೂವರೆಗೂ ಕೇಳ್ತಾ ಇದೀವಿ ಅಲ್ಲಿ ಹೋಗೋದಕ್ ಬಿಡಿ ಅಂತ. ಒಬ್ಬ ಪೊಲೀಸ್ ಕೂಡ ಇದಕ್ಕೆ ಸಹಕರಿಸ್ತಾ ಇಲ್ಲ. ಏನಕ್ಕೆ ಹೋಗ್ತೀರಾ, ಹೋಗ್ಬೇಡಿ, ನಾವೇ ಹೋಗ್ಬಾರ್ದಂತೆ.
ಮಹಿಳೆಯರು ಮಸಿ
ನಮ್ಮ ಮನೆ ಆ ಕಡೆ ಇದ್ರೂನು ಬೇರೆ ರೂಟಿಂದ ಹೋಗಿ ಅಲ್ಲಿಂದ ನಾವು ಬಿಡಲ್ಲ, ನಾವು ಸಂಚಾರ ಮಾಡೋ ಹಾಗಿಲ್ಲ, ಹೋಗ್ಬಾರ್ದು, ಏನಕ್ಕೆ ಹೋಗ್ತೀರಾ, ಬೇರೆ ಕಡೆಯಿಂದ ಹೋಗಿ ಅಂತ ಅಲ್ಲಿ ಕಾವಲು ಅವ್ರೆ.
ಮೂರು ವರ್ಷದಿಂದ ಗಲಾಟೆ ಮಾಡ್ತಿದ್ದಾರೆ.
ಮೂರ್ ವರ್ಷದಿಂದನೂ ಆಗ್ತಿದೆ ಸರ್. ಆದ್ರೆ ಮೂರ್ ವರ್ಷದಿಂದ ಹೊಡೆದಾಟ ಏನೂ ಆಗಿರ್ಲಿಲ್ಲ. ಸಾಂಗ್ ಹಾಕ್ಬಾರ್ದು, ಡಿ ಜೆ ಏನು ಬರ್ಬಾರ್ದು, ಟಮಟೆ ಸೌಂಡು ಇರಬಾರ್ದು, ಈ ತರ ಬಾವುಟ ಈ ತರ ಎಲ್ಲ ಹೇಳ್ಕೊಂಡ್ ಬರ್ತಿದ್ರು. ನಾವೇನು ಅಷ್ಟೇನು ಕೇರ್ ಮಾಡ್ತಿರ್ಲಿಲ್ಲ, ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂತ ಸುಮ್ನೆ ಅದು. ಈ ಸಲ ಪ್ರೀ ಪ್ಲಾನ್ ಮಾಡಿ ಅವರು ಕಲ್ಲು ತೂರಾಟ ಮಾಡಿರೋದು. ಅವರೆಲ್ಲ ಹೇಳ್ಬೋದು, ಅದನ್ನ ನಾವು ಕ್ವಶನ್ ಮಾಡೋ ಹಾಗೆ ಇಲ್ಲ. ನಮ್ಮದ್ ಮಾತ್ರ ಏನೂ ಹಾಕೋ ಹಾಗಿಲ್ಲ.
ಮಸೀದಿ ಮುಂದೆ ನಮಗೆ ಓಡಾಡೋಕ್ಕೂ ಬಿಡಲ್ಲ.
ನಿನ್ನೆ ನೈಟ್ ಮಾತ್ರನೇ ಮಸೀದಿ ಹತ್ರ ನಮ್ಮನ್ನ ಹೋಗೋದಕ್ ಬಿಟ್ಟಿರೋದು. ಇಲ್ಲ ಅಂದ್ರೆ ಇವತ್ತಿನವರೆಗೂ ಈಗ್ಲೂವರೆಗೂ ಕೇಳ್ತಾ ಇದೀವಿ ಅಲ್ಲಿ ಹೋಗೋದಕ್ ಬಿಡಿ ಅಂತ. ಒಬ್ಬ ಪೊಲೀಸ್ ಕೂಡ ಇದಕ್ಕೆ ಸಹಕರಿಸ್ತಾ ಇಲ್ಲ. ಏನಕ್ಕೆ ಹೋಗ್ತೀರಾ, ಹೋಗ್ಬೇಡಿ, ನಾವೇ ಹೋಗ್ಬಾರ್ದಂತೆ.
ಮಹಿಳೆಯರು ಮಸಿ.
ನಮ್ಮ ಮನೆ ಆ ಕಡೆ ಇದ್ರೂನು ಬೇರೆ ರೂಟಿಂದ ಹೋಗಿ ಅಲ್ಲಿಂದ ನಾವು ಬಿಡಲ್ಲ, ನಾವು ಸಂಚಾರ ಮಾಡೋ ಹಾಗಿಲ್ಲ, ಹೋಗ್ಬಾರ್ದು, ಏನಕ್ಕೆ ಹೋಗ್ತೀರಾ, ಬೇರೆ ಕಡೆಯಿಂದ ಹೋಗಿ ಅಂತ ಅಲ್ಲಿ ಕಾವಲು ಅವ್ರೆ.
ಮೂರು ವರ್ಷದಿಂದ ಗಲಾಟೆ ಮಾಡ್ತಿದ್ದಾರೆ.
ಮೂರ್ ವರ್ಷದಿಂದನೂ ಆಗ್ತಿದೆ ಸರ್. ಆದ್ರೆ ಮೂರ್ ವರ್ಷದಿಂದ ಹೊಡೆದಾಟ ಏನೂ ಆಗಿರ್ಲಿಲ್ಲ. ಸಾಂಗ್ ಹಾಕ್ಬಾರ್ದು, ಡಿ ಜೆ ಏನು ಬರ್ಬಾರ್ದು, ಟಮಟೆ ಸೌಂಡು ಇರಬಾರ್ದು, ಈ ತರ ಬಾವುಟ ಈ ತರ ಎಲ್ಲ ಹೇಳ್ಕೊಂಡ್ ಬರ್ತಿದ್ರು. ನಾವೇನು ಅಷ್ಟೇನು ಕೇರ್ ಮಾಡ್ತಿರ್ಲಿಲ್ಲ, ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಅಂತ ಸುಮ್ನೆ ಅದು. ಈ ಸಲ ಪ್ರೀ ಪ್ಲಾನ್ ಮಾಡಿ ಅವರು ಕಲ್ಲು ತೂರಾಟ ಮಾಡಿರೋದು.